ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಒನ್ not nine ತಪ್ಪದೆ ಕಥೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನು ಹೇಳ್ತಿದ್ಯಾ ನತಾ? ಖುಷಿಯಲ್ಲಿದ್ದವನ ಮೊಗ ಕ್ಷಣದಲ್ಲೇ ಕೆಂಬಣ್ಣಕ್ಕೆ ತಿರುಗಿತ್ತು. ಗಳಿಗೆಯೂ ಸಹಿಸದಾದ ಅವಳ ಮಾತು ಸಾಮ್ರಾಟ್. ಯಾಕೋ ಕನ್ನಡ ಅರ್ಥ ಆಗೋಲ್ವಾ? ಇದು ನಮ್ಮ ಕೆಲಸ, ನಾವು ಮಾಡ್ತೀವಿ. ಎಲ್ಲದರಲ್ಲೂ ನೀನು ಮೂಗು ತೂರಿಸೋ ದೇನು ಬೇಕಿಲ್ಲ. ಎಲ್ಲರ ಮುಂದೂ ನೀನು ಮಾತ್ರ ಇಂಟೆಲಿಜೆಂಟ್ ಆಫೀಸರ್, ನಾವು ಮಾತ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ ಆಗಿದೆ ಇಷ್ಟು ದಿನ. ಇವಾಗಾದರೂ ನಿನ್ನ ಕೆಲಸ ನೀನು ನೋಡ್ಕೊ, ನಮಗೂ ಪ್ರೂವ್ ಮಾಡೋಕೆ ಒಂದು ಅವಕಾಶ ಮಾಡಿಕೊಡು. ಕಡ್ಡಿ ತುಂಡು ಮಾಡಿದಂತೆ ಹೇಳಿದವಳ ಮಾತು ಸಹಿಸಲಾಗಲಿಲ್ಲ ಸಾಮ್ರಾಟ್ಗೆ. ಹಲೋ ಮೇಡಮ್, ನಾನು ಒಂದು ಬಾರಿ ಕೈ ಹಾಕಿದ ಕೆಲಸ ಮತ್ತೆ ಜೀವ ಹೋದರೂ ವಾಪಸ್ ತೆಗೆಯೋಲ್ಲ. ಅಂಥದ್ರಲ್ಲಿ ನಿನ್ನ ಈ ಕಿತ್ತೋ ಡೈಲಾಗ್ ಕೇಳ್ಕೊಂಡು ಕೂತ್ಕೋತೀನಿ ಅಂದ್ಕೊಂಡ್ಯಾ? ನೆವರ್. ಮೊದಲು ನಿಮ್ಮ ಗಾಡಿಗೆ ಮೊಟ್ಟೆ ಹೊಡೆದ ಪುಣ್ಯಾತ್ಮರು ಯಾರು ಅಂತ ಯೋಚನೆ ಮಾಡಿ, ನಂತರ ನಾನು ಕೆಲಸ ಮಾಡಬೇಕೋ ಬೇಡವೋ ಅಂತ ಹೇಳ್ತೀನಿ. ನೋಡು ವಿಜಯ್, ನಾನು ನಿಂಗೆ ತಮಾಷೆ ಮಾಡ್ತಿಲ್ಲ. ನನ್ನ ಮಾತು ಗಂಭೀರವಾಗಿ ಪರಿಗಣಿಸಿಲ್ಲವೆಂದರೆ ನಷ್ಟ ನನಗೇನಿಲ್ಲ. ಆದರೆ ಖಂಡಿತ ನನ್ನಿಂದ ನಿನಗೆ ಮತ್ತೆ ಯಾವ ಡೀಟೇಲ್ಸ್ ಕೂಡ ಸಿಗೋಲ್ಲ ಅನ್ನೋದಕ್ಕಿಂತ ನಮಗೆ ನಿನ್ನ ಸಹಾಯ ಬೇಕಾಗಿಲ್ಲ ಅಷ್ಟೆ. ಲೋ ಅಜಯ್, ಇವಳಿಗೆ ಯಾವುದೋ ದೆವ್ವ ಹಿಡ್ದಿದೆ. ರಾತ್ರಿ ಹೊತ್ತಲ್ಲಿ ಒಬ್ಬೊಬ್ಬಳೇ ಓಡಾಡ್ತಾಳಲ್ವಾ, ಹೇಳೋಕ್ಕಾಗೋಲ್ಲ. ಯಾವುದಾದ್ರೂ ಸ್ವಾಮೀಜಿ ಬಳಿ ಹೋಗಿ ಒಂದು ಸ್ಟ್ರಾಂಗ್ ತಾಯ್ತ ಕಟ್ಟಿಸ್ಕೊಂಡು ಬಾ. ಹಿಡ್ದಿರೋದೆಲ್ಲ ಬಿಟ್ಟು ಓಡಿ ಹೋಗಬೇಕು. ಕಾಲಪ್ಪಳಿಸಿದ ನೆಲಕ್ಕೆ ಒಂದು ರೀತಿಯಲ್ಲಿ ಕೋಪ ತೋರಿಸುವ ಪರಿ ಅವನದು. ಅವಳು ಹೇಳೋದು ಸರಿನೇ ಕಣೋ, ನನಗೂ ನತಾ ಹೇಳಿರೋದ್ರಲ್ಲಿ ಯಾವುದೇ ತಪ್ಪು ಕಾಣಿಸಿಲ್ಲ. ಇನ್ಫ್ಯಾಕ್ಟ್ ನಾನು ಹೇಳೋ ಮಾತು ಕೂಡ ಅವಳೇ ಹೇಳಿದ್ದಾಳೆ. ನೀನು ಈ ಕೇಸ್ನಿಂದ ದೂರ ಉಳಿದ್ಬಿಡು. ಹೇಗೋ ಮೊದಲು ಇದ್ದಲ್ಲ ಹಾಗೆ ರಿಸೈನ್ ಮಾಡಿದ್ಯಾ ಅಂದಮೇಲೆ ಮತ್ತ್ಯಾಕೆ ಈ ಕೆಲ್ಸಕ್ಕೆ ನೀನು ಬರೋದು ಅಲ್ವಾ? ಅವನಿಗೆ ಪ್ರಶ್ನೆ ಎಸೆದ ಅಜಯ್. ಅತೀ ಬುದ್ಧಿವಂತಂತರ ಮಾತನಾಡಬೇಡ ಅಜಯ್. ನಾನು ನೀವಿಲ್ಲಿಗೆ ಬಂದಾಗಲೇ ಹೆಲ್ಪ್ ಮಾಡ್ತೀನಿ ಅಂದಿದ್ದೆ ತಾನೆ? ಆವಾಗ ಓಕೆ ಅಂದು ಇಷ್ಟು ದಿನ ಸುಮ್ಮನೆ ಇದ್ದು ಇನ್ನೇನು ಎಲ್ಲ ಕ್ಲಿಯರ್ ಆಗೋ ಟೈಮ್ನಲ್ಲಿ ಇದೇನು ಹೊಸ ವರ್ಷ ಇಬ್ರದ್ದು? ನನಗೆ ಯಾವ ನೇಮು ಫೇಮು ಬೇಕಿಲ್ಲ. ನನ್ನ ಹೆಸರು ಕೂಡ ಯಾರಿಗೂ ಹೇಳೋಲ್ಲ ಇಲ್ಲಿ ಸಹಾಯ ಮಾಡಿದೆ, ನಿಮ್ಮೊಂದಿಗೆ ಇದ್ದೆ ಅಂತ. ಇನ್ಫ್ಯಾಕ್ಟ್ ಯಾರಂದರೆ ಯಾರಿಗೂ ಗೊತ್ತಾಗಲ್ಲ, ನಿಮ್ಮಿಬ್ಬರನ್ನ ಹೊರತುಪಡಿಸಿ. ನನ್ನ ಹೆಂಡತಿಗೂ ಹೇಳೋಲ್ಲ. ಪ್ಲೀಸ್ ಇವಾಗಲಾದರೂ ಓಕೆನಾ? ಬೇಡಿಕೊಳ್ಳುವಂತೆ ಹೇ ಕೇಳಿದ್ದ.
ಬೇಡ ವಿಜಯ್, ಹೆಚ್ಚು ತಲೆ ತಿನ್ಬೇಡ. ಕೆಲಸಕ್ಕೆ ಸಂಬಂಧಪಟ್ಟಿದ್ದು ಹೊರತುಪಡಿಸಿ ಮಿಕ್ಕ ವಿಷಯ ಏನು ಬೇಕಾದರೂ ಮಾತಾಡು, ತೊಂದರೆ ಇಲ್ಲ. ಕೈಕಟ್ಟಿ ತುಂಬ ಗಂಭೀರವಾಗಿ ಮಾತನಾಡಿದ ಅವಳ ವರಸೆ ಅವನಿಗೆ ವಿಚಿತ್ರವೇ. ನತಾ, ಕೋಪ ತರಿಸ್ಬೇಡ. ನಿನಗೂ ಗೊತ್ತು ನಾನೆಷ್ಟು ಪ್ರಯತ್ನದಲ್ಲಿದ್ದೀನಿ ಪಾಷಾನ ಬಾಸ್ ಯಾರು ಅಂತ ತಿಳಿಯೋಕೆ. ಫ್ರೆಂಡ್ ಅಂತಾನೂ ನೋಡಲ್ಲ, ಆಮೇಲೆ ಎರಡು ಬಿಡ್ತೀನಿ. ಏನು ನೀನು ಎರಡು ಬಿಡೋದು? ಹಾಂ, ಇಷ್ಟಕ್ಕೂ ನನಗ್ಯಾಕೆ ಹೊಡಿತೀಯ? ಹೊಡೆಯೋ ಸೀನ್ ನನ್ನ ಹತ್ರ ಬೇಡಪ್ಪ, ನನಗೂ ಹೊಡೆಯೋಕೆ ಬರುತ್ತೆ, ಜೋರು ಮಾಡಿದ್ಲು ನತಾ. ಹೇಯ್, ಸ್ವಲ್ಪ ಸುಮ್ಮನೆ ಇರ್ತೀರಾ? ಯಾಕೊಳ್ಳೆ ಇಬ್ಬರು ಶತ್ರುಗಳ ಥರ ಆಡ್ತೀರಾ? ನಿಮ್ಮಿಬ್ಬರ ಜಗಳ ನಮ್ಮ ಅಂತ್ಯ ಬಯಸೋರು ನೋಡಿದ್ರೆ ಬೇಸಿಗೆಲಿ ಮಸಾಲ ಮಜ್ಜಿಗೆ ಕುಡಿಯೋದೇ ಬೇಡ, ಅಷ್ಟು ಸಂತೋಷ ಪಡ್ತಾರೆ ಗೊತ್ತಾ? ಒಳ್ಳೆ ನೀವು ನೀವೇ ಮಕ್ಕಳ ಥರ ಕಿತ್ತಾಡ್ತಾ ಇದ್ರೆ ನೋಡ್ದೋರ್ಗೆ ಏನು ಅನ್ಸೋಲ್ಲ. ಏನ್ರೋ ಇದು? ಯಾರಾದರೂ ಒಬ್ಬರ ನಿರ್ಧಾರಕ್ಕೆ ಗೌರವ ಕೊಡಿ. ಹಾಗೆ ನೋಡೋದಾದರೆ ನತಾಲಿಯಾ ಹೇಳ್ತಿರೋದು ಕರೆಕ್ಟ್ ಇದೆ. ವಿಜಯ್, ನೀನೇ ಹಿಂದುಳಿಯೋದು ಒಳ್ಳೆಯದು. ಸೊಂಟದ ಮೇಲೆ ಕೈ ಇಟ್ಟುಕೊಂಡ ಪಟಪಟ ಮಾತನಾಡಿದ ಅಜಯ್. ಬೇಕಾಗಿಲ್ಲ, ಯಾವನೂ ನನಗೆ ನಿರ್ಧಾರಗಳ ಬಗ್ಗೆ ಗೈಡ್ ಮಾಡೋ ಅಗತ್ಯನೂ ಇಲ್ಲ. Thanks ನನ್ನ ಗೆಳೆಯನಿಗೆ ಸಂಬಂಧಪಟ್ಟ ಡೀಟೇಲ್ಸ್ ಕೊಟ್ಟಿದ್ದಕ್ಕೆ. ಬಾಯ್, ನಂಗೆ ಗೊತ್ತು ನನ್ನ ಕೆಲಸ ಹೇಗೆ ಮಾಡಬೇಕು ಅಂತೇಳಿ. ಅಲ್ಲಿಂದ ಕೋಪ ಮಾಡಿಕೊಂಡು ಹೊರಟ ಸಾಮ್ರಾಟ್. ಅವನು ಹೋದತ್ತಲೇ ನೋಡಿದರು ಕ್ಷಣ ಇಬ್ಬರು. ನಂತರ ನಿಡಿದಾದ ಉಸಿರು ಆಚೆ ಚೆಲ್ಲಿದವರು, ಹೋಗೋಣ ಬಾರೋ, ಮತ್ತೆ ನಿನ್ನ ಹೆಂಡತಿ ಜಗಳ ಶುರು ಮಾಡಿದ್ರೆ ಕಷ್ಟ. ನತಾಲಿಯ ಮಾತಿಗೆ, ನನ್ನ ಹೆಂಡ್ತಿ ಇವತ್ತು ಜಗಳ ಮಾಡಲ್ಲ ಬಿಡು. ಯಾಕೆ ಅಷ್ಟೊಂದು ಧೈರ್ಯ ನಿಂಗೆ ಬಂತಾ ಅಥವಾ ನಿನ್ನ ಬಗ್ಗೆ ನಿನ್ನ ಹೆಂಡ್ತಿಗೆ ಗೊತ್ತಾಯ್ತಾ ಎಂದಳು ನತಾ. ಎರಡೂ ಅಲ್ಲ, ಯಾಕಂದರೆ ಇವತ್ತವಳು ಅವರ ಅಪ್ಪನ ಮನೆಗೆ ಹೋಗಿದ್ದಾಳೆ, ಸೊ ಅದರಿಂದ ಫ್ರೀ ಅಷ್ಟೆ. ಫೋನ್ ಮಾಡಿ ಆವಾಗವಾಗ ಎಲ್ಲಿದ್ದೀರಾ, ಮನೆಗೆ ಹೋದ್ರಾ ಅಂತಾಳೆ. ಸೊ ಫೋನ್ not reachable ಮಾಡಿಕೊಂಡ್ರೆ ಮುಗೀತು. ಹೆಂಗೆ ಐಡಿಯಾ? ಹುಬ್ಬೇರಿಸಿದ್ದ. ನಿನ್ನ ಹಾಗೆ ಕೆಟ್ಟದಾಗಿದೆ, ಅವ್ರಿಗೆ ಗಾಬರಿ ಆಗೋಲ್ವಾ ಮಂಗ? ಹೀಗೆಲ್ಲ ಮಾಡಬೇಡ, ಫೋನ್ ಆನ್ನಲ್ಲಿಟ್ಕೊ, ನೀನಿನ್ನ ಮನೆಗೆ ಹೋಗು, ಬಾ ಡ್ರಾಪ್ ಮಾಡ್ತೀನಿ ನಾನೇ ಎಂದಳು ನತಾ. ಮನೆಗೆ ಬಂದ ಸಾಮ್ರಾಟ್ಗೆ ವಿಪರೀತ ಕೋಪ ಬಂದ್ಬಿಟ್ಟಿತು. ಅಂದು ಅವನ ಮನೆಗೆ ಬಂದದ್ದು ಮನೆ ತುಂಬ ಜನ ಇದ್ದರು. ಸಾಮ್ರಾಟ್ ಬರಲು ಮುಂಚೆ ಇದ್ದ ನಗು ಇವಾಗ ಮಾಯವಾಗಿತ್ತು. ಪ್ರಶಾಂತವಾದ ವಾತಾವರಣ ಅವನಿಗೆ ಕೊಂಚ ಕೋಪ ಮತ್ತಷ್ಟು ಹೆಚ್ಚಿಸುವ ಕೆಲಸ ತಪ್ಪಿಸಿತ್ತು ಎಂದರೆ ತಪ್ಪಿಲ್ಲ. ಅವನ ಮನೆಯಲ್ಲಿ ಅವನ ರೂಮ್ಗೆ ಯಾರೂ ಅಷ್ಟು ಬೇಗ ಹೋಗೋದಿಲ್ಲ. ಹೋದ್ರೂ ಅವನಿದ್ದಾಗ ಬಿಟ್ಟರೆ ಕ್ಲೀನ್ ಮಾಡುವ ಸಲುವಾಗಿ, ಅಷ್ಟು ಬಿಟ್ಟರೆ ಮತ್ಯಾರು ಅತ್ತ ತಲೆಯೂ ಹಾಕೋದಿಲ್ಲ. ದಡದಡ ಮೆಟ್ಟಿಲೇರಿ ರೂಮು ಸೇರಿಬಿಟ್ಟ ಸಾಮ್ರಾಟ್. ಅವನು ಬಂದಿದ್ದು ಎಲ್ಲರೂ ನೋಡಿದ್ರೂ ಮಾತನಾಡಿಸುವ ಧೈರ್ಯ ಮಾಡಲಿಲ್ಲ. ನಂತರ ಲಹರಿಯನ್ನ ಕಳಿಸಿದ್ರೆ ಆಯಿತೆಂದು ಸುಮ್ಮನಾದರೆಲ್ಲ.
ತಣ್ಣೀರ ಸ್ನಾನ ಮುಗಿಯುವವರೆಗೂ ಕಣ್ಣಲ್ಲಿನ ಬೆಂಕಿಯಂಥ ಕೋಪ ಕಡಿಮೆಯಾಗಿರಲಿಲ್ಲ. ಅವನ ಕೋಪ ತಹಬದಿಗೆ ಬಂದ ನಂತರವೇ ಅವನು ಆಚೆ ಬಂದದ್ದು. ಎಲ್ಲರೂ ಯಾಕೆ ಮಧ್ಯೆಯೇ ಕೈ ಕೊಡ್ತಾರೆ? ಅದರಲ್ಲೂ ಈ ಗೆಳೆಯರೆನಿಸಿಕೊಂಡ ಮಹಾನ್ ಜ್ಞಾನಿಗಳು ಈ ನತಾಲಿಯಾಗೆ ತಾನು ಎಲ್ಲ ತಿಳ್ಕೊಂಡೆ ಅನ್ನೋ ಕೊಬ್ಬಿರಬೇಕು. ಬೇಕಾಗಿಲ್ಲ, ಯಾರೇನು ನನ್ನನ್ನು ಜೊತೆಗೆ ಸೇರಿಸಿಕೊಳ್ಳುವ ಅವಶ್ಯಕತೆಯೂ ಇಲ್ಲ. ನನ್ನ ಕೆಲಸ ನಾನು ಹೇಗೆ ಮಾಡಬೇಕು ಅಂತ ಗೊತ್ತಿದೆ. ತಲೆ ಒರೆಸಿಕೊಳ್ಳುತ್ತಲೇ ಗೊಣಗಿಕೊಳ್ಳುತ್ತಿದ್ದವನನ್ನು ಬಾಗಿಲ ಮರೆಯಲ್ಲಿಯೇ ಬಗ್ಗಿ ಬಗ್ಗಿ ಕದ್ದು ಕದ್ದು ತನ್ನ ಪುಟ್ಟ ಪುಟ್ಟ ಕಣ್ಣನ್ನು ಪಿಳಿಪಿಳಿ ಬಿಡುತ್ತಾ ನೋಡ್ತಿದ್ಲು ಲಹರಿ. ಎಷ್ಟೋ ತಿಂಗಳುಗಳ ಹಿಂದೆಯೂ ಅವಳ ಮಾಮ ಕೋಪದಲ್ಲಿ ಬಂದಾಗ ಹೀಗೆಯೇ ಮರೆಯಲ್ಲಿ ನಿಂತು ಅವನ ಕೋಪ ತಣ್ಣಗಾದ ನಂತರ ಮುಂದೆ ಹೋಗ್ತಿದ್ಲು. ಪುಟಾಣಿ ಪೋರಿ. ಇವಾಗ ಇವಳಾಗೇ ಅವನ ಜೊತೆಗೆ ಮುನಿಸ್ಕೊಂಡ್ ಬೇರೆ ಇದ್ಲು. ತಲೆ ಒರೆಸುತ್ತಿದ್ದವನು ಬಾಗಿಲು ಕಿರ್ರೆಂದಾಗಲೇ ತಿಳಿದದ್ದು ಅವಳು ಬಚ್ಚಿಟ್ಟುಕೊಂಡರೂ ಅಲ್ಲಿ ಬಂದದ್ದು ಲಹರಿ ಎಂದು. ಅವನ ರೂಮಿನ ಬಳಿ ಹಾಗೆ ಬಗ್ಗಿ ನೋಡುವ ಕೆಲಸ ಆ ಮನೆಯಲ್ಲಿ ಮಾಡುವುದು ಲಹರಿ ಒಬ್ಳೆ. ಸೊಂಟಕ್ಕೆ ಟವೆಲ್ ಸುತ್ತಿಕೊಂಡವನು ಬಾಗಿಲ ಬಳಿ ಬಂದು ಹಿಮ್ಮುಖವಾಗಿ ಅವಳನ್ನ ಹಿಡಿದು ಮುಂದೆ ನಿಲ್ಲಿಸಿಕೊಂಡ. ಏನು ಎಂಬಂತೆ ಹುಬ್ಬೇರಿಸಿದ ಸಾಮ್ರಾಟ್. ಮೂತಿ ಸೊಟ್ಟ ಮಾಡಿದಳು. ಹೋ, ಮಾತಾಡೋಲ್ವಾ? ಹಾಗಿದ್ಮೇಲೆ ನನ್ನ ರೂಮ್ ಬಳಿ ಯಾಕೆ ಬರಬೇಕಿತ್ತು? ಅವನು ಅವಳಂತೆ ಮೂತಿ ತಿರುವಲು ಹೋಗಿ ಸೋತ. ಕೈ ಕಟ್ಟಿಕೊಂಡು ಶಿಸ್ತಿನ ಸಿಪಾಯಿಯಂತೆ ನಿಂತ್ಲು. ನನಗೆ ಬೇಕಾದಷ್ಟು ಕೆಲಸವಿದೆ ಲಹರಿ ಮೇಡಮ್, ನೀವು ಈ ರೇಂಜ್ಗೆ ನಿಲ್ಲೋ ಅಗತ್ಯವಿಲ್ಲ, ತಾವಿನ್ನೂ ಹೊರಡಬಹುದು ಅವನೇಳಿದ್ದ. ಅವನ ಭುಜಕ್ಕೆ ಎರಡು ಕೊಟ್ಟವಳು, ಹೋಗು ಮಾಮ, ನೀನು ತುಂಬ ತುಂಬ ಕೆಟ್ಟವನು, ನಾನು ಮಾತಾಡೋಲ್ಲ ಅಂತ ನೀನು ಮಾತನಾಡಿಸ್ಲೇ ಇಲ್ಲ. ನಂಗೆ ಮಾತ್ರ ಮಾಮ ಅಂತ ಆಸೆ, ಆದರೆ ನಿಂಗೆ ನನ್ನ ಮೇಲೆ ಆಸೆನೇ ಇಲ್ಲ. ಮುಖ ಊದಿಸಿದವಳನ್ನು ಅಪ್ಪಿಕೊಂಡು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡು ಕಚಗುಳಿ ಇಡುತ್ತಾ, ಅದೆಷ್ಟು ಕೋಪವೇ ನನ್ನ ಹೆಂಡತಿಗೆ, ಬಂದು ಒಂದು ದಿನ ಕಳೆದ್ರೂ ಮಾತನಾಡಿಸಿಲ್ಲ ಅಂದರೆ ನನಗೂ ಕೋಪ ಬರುತ್ತದಲ್ಲ, ಆದರೂ ತಪ್ಪು ನಂದೆ, ಸೋ ಸಾರಿ ಓಕೆನಾ? ಅವಳ ಕೆನ್ನೆಗೆ ಮುತ್ತಿಟ್ಟ. ಬರೀ ಸಾರಿ ಅಂದರೆ ನಾನು ಒಪ್ಪಲ್ಲ, ನನಗೆ ಐಸ್ ಕ್ರೀಮ್ ಬೇಕೇ ಬೇಕು, ಬಾಮಮ್ಮ ಆಚೆ ಹೋಗೋಣ, ಅವಾಗ ಹೋಗ್ತಿದ್ವಲ್ವಾ ಇಬ್ಬರೇ ಹಾಗೆ ಎಂದಳು. ಬೇಡ ಹೆಂಡ್ತಿ, ಇವಾಗ ನನಗೆ ಬಹಳಷ್ಟು ಕೆಲಸವಿದೆ, ಮನೇಲಿರುವ ಐಸ್ ಕ್ರೀಮ್ ತಿನ್ನು, ಅಮ್ಮ ಬೈದರೆ ನನ್ನ ಮೇಲೆ ಹೇಳು. ಅವನಿಂದ ಬಿಡಿಸಿಕೊಂಡು ಎದ್ದವಳು, ಬೇಕಾಗಿಲ್ಲ ಹೋಗು, ನಂಗೆ ಯಾವುದೇ ಐಸ್ ಕ್ರೀಮ್ ಬೇಕಿಲ್ಲ, ನಾನು ಮಾತಾಡ್ಸೋಕ್ಕೂ ಬರಬೇಡ ಹೇಳಿ ಅಲ್ಲಿಂದ ಪುಟ್ಟ ಪುಟ್ಟ ಕಾಲಿನ ದೊಡ್ಡ ದೊಡ್ಡ ಹೆಜ್ಜೆಯೊಂದಿಗೆ ಓಡಿದಳು. ಟೀ ಶರ್ಟ್ ನೈಟ್ ಪ್ಯಾಂಟ್ ತೊಟ್ಟವನು ಕೆಳಗೆ ಬಂದ. ಎರಡೂ ಕೈ ಗದ್ದಕ್ಕೆ ಆನಿಸಿ ಮುಖ ಊದಿಸಿ ಕುಳಿತಿದ್ಲು. ಯಾರೊಂದಿಗೂ ಮಾತನಾಡದೆ. ಅವಳನ್ನು ಮಾತನಾಡಿಸಲೂ ಇಲ್ಲ ಸಾಮ್ರಾಟ್. ಹಾಗೆ ಅವಳನ್ನು ಎತ್ತಿಕೊಂಡು ಹೊರನಡೆದ. ಆ ಕ್ಷಣ ಅವಳ ಮುಖದಲ್ಲಿ ನಗು ಮೂಡಿದ್ದು ವಿವರಿಸಲಾಗದ್ದು.
ಮಾಮ, ನಾನು ಅಲ್ಲಿದ್ದಾಗ ಹಾಗಿತ್ತು ಹೀಗಿತ್ತು, ನಂಗೆ ನಿನ್ನ ನೋಡಬೇಕು ಅನಿಸಿತ್ತು, ಯಾರೂ ಒಳ್ಳೆಯ ಸ್ನೇಹಿತರೇ ಸಿಗಲಿಲ್ಲ. ಹೀಗೆ ಅವನ ಮಾಮನಿಗೆ ಇಷ್ಟು ದಿನವಿದ್ದ ಜಾಗದ ಬಗ್ಗೆ ವಿವರಣೆ ಹೇಳಿ ಹೇಳಿ ಐಸ್ ಕ್ರೀಮ್ ಪಾರ್ಲರ್ ತಲುಪುವವರೆಗೂ ತಲೆ ತಿಂದಿದ್ದೇ ಆಯಿತು. ಕ್ಷಣ ಅವನಿಗೆ ಗೆಳೆಯನ ನೆನಪಾಯಿತು. ಕ್ಷಮ್ ಕೂಡ ಯಾವಾಗಲೂ ವಟವಟ ಒದರುತ್ತಲೇ ಇರ್ತಿದ್ದ. ಈ ಆಕಾಶ್ಗೂ ಅವನಿಗೂ ಒಮ್ಮೊಮ್ಮೆ ಅದೇ ವಿಷಯಕ್ಕೆ ಜಗಳ. ಕ್ಷಮ್ಗೆ ಮಗ ಇದ್ದಾನೆ ಅಂದರೆ ಇವರೆಲ್ಲರಿಗಿಂತ ದೊಡ್ಡವನು ಇರ್ತಾನೆ. ಅವನು ಕ್ಷಮ್ನಂತೆ ಮಾತಾಡ್ತಾನ? ಹೇಗಿರಬಹುದು ಆ ಹುಡುಗ? ಈ ವಿಷಯ ಮೊದಲೇ ತಿಳಿದಿದ್ರೆ ಅವನು ಅನಾಥವಾಗಿ ಬೆಳೆಯುತ್ತಲೇ ಇರಲಿಲ್ಲ. ಕ್ಷಮ್ ಅಪ್ಪ ಅಮ್ಮ ಅದೆಷ್ಟು ಖುಷಿ ಪಡಬಹುದು. ಅವನ ಯೋಚನೆಯಲ್ಲಿ ಅವನಿದ್ರೆ ಬೈಕ್ ಮುಂದೆ ತುಂಬ ದಿನದ ನಂತರ ಮಾಮನ ಜೊತೆಗೆ ಹೋಗ್ತಿದ್ದ ಲಹರಿಗೆ ಭೂಮಂಡಲವೇ ಅವಳ ಕೈಯಲ್ಲಿತ್ತು ಅನ್ನುವಷ್ಟು ಖುಷಿಯಲ್ಲಿದ್ಲು. ಮತ್ತವಳೇ ಅವನನ್ನು ಕೂಗಿ ಮಾತನಾಡಿಸಿದ್ಲು. ಮಾಮ, ಐಸ್ ಕ್ರೀಮ್ ಪಾರ್ಲರ್ ಬಂತು. ಅವಳ ಕೂಗುವಿಕೆಗೆ ಬ್ರೇಕ್ ಒತ್ತಿದವನು, ಏನಾಯ್ತೇ? ಅವನ ಪ್ರಶ್ನೆಗೆ ಐಸ್ ಕ್ರೀಮ್ ಎಂದು ಕೂಗಿದಳು. ಓ ಸಾರಿ ಕಣೆ, ಮರ್ತ್ಬಿಟ್ಟೆ ಬಾ ಎಂದು ಗಾಡಿ ಪಾರ್ಕ್ ಮಾಡಿ ಅವಳೊಂದಿಗೆ ಒಳಗೆ ನಡೆದಾಗ ಅನು ಅದ್ವಿ ಇಬ್ಬರೂ ನೆನಪಾದರು. ಅವರನ್ನು ಕರೆತಂದಿದ್ರೆ ಖುಷಿ ಪಡ್ತಿದ್ರು. ನೆನೆಸಿಕೊಂಡ ತಕ್ಷಣವೇ ಕರೆ ಮಾಡಿದ ಮಡದಿಗೆ. ಆದರೆ ಕರೆಯನ್ನು ಸ್ವೀಕರಿಸಲಿಲ್ಲ ಹೃದಯ. ಮತ್ತೆ ಮತ್ತೆ ಕರೆ ಮಾಡಿ ಸೋತವನು ಲ್ಯಾಂಡ್ಲೈನ್ಗೆ ಕರೆ ಮಾಡಿದ್ದ. ಫೋನ್ ರಿಸೀವ್ ಮಾಡಿದ್ದು ಭಟ್ಟರು. ಭಟ್ರೆ, ನಾನು ಸಾಮ್ರಾಟ್ ಮಾತಾಡ್ತಾ ಇರೋದು. ಹೃದಯ ಮತ್ತೆ ಮಕ್ಕಳು ಮನೇಲಿದ್ದಾರಾ? ಇಲ್ಲ ಸಾಮ್ರಾಟ್, ಸ್ವಲ್ಪ ಹೊತ್ತಿನ ಮುಂಚೆನೇ ಮೂವರು ಆಚೆ ಹೋದರು. ಇಲ್ಲೇ ಪಕ್ಕದ ರೋಡ್ನಲ್ಲಿ ಐಸ್ ಕ್ರೀಮ್ ತಿಂದು ಬರ್ತೀವಿ ಅಂತ. ಹೌದಾ, ಹಾಗಾದರೆ ಸರಿ ಎಂದವನು ಆರ್ಡರ್ ಮಾಡಿದ ಐಸ್ ಕ್ರೀಮ್ ಬಂದ ತಕ್ಷಣ ತಾನೇ ಖುದ್ದು ಲಹರಿಗೆ ತಿನ್ನಿಸಲು ತೊಡಗಿದ. ಅವನ ದುಗುಡ ಎಷ್ಟಿದ್ದರೂ ಒಳಗೆ ಇರಿಸಿಕೊಂಡು ಮಗುವಿನ ಮುಂದೆ ನಗುವಿನ ಲೇಪನ ತೊಟ್ಟಿದ್ದ. ಬರೀ ಅವಳ ಖುಷಿಗಾಗಿ ಅಷ್ಟೆ. ಇಬ್ಬರು ತಮಾಷೆ ಮಾಡುತ್ತಾ ಐಸ್ ಕ್ರೀಮ್ ತಿನ್ನುವುದನ್ನು ಆಗ ತಾನೇ ಬಂದ ಅನು ಅದ್ವಿ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸತೊಡಗಿತು. ಅನುಗೆ ತುಂಬ ದಿನದ ನಂತರ ಲಹರಿಯನ್ನ ನೋಡಿ ಖುಷಿಯಾದರೆ ಇನ್ನಿಲ್ಲದ ಮತ್ಸರ ಉಂಟಾಯಿತು ಅದ್ವಿಗೆ. ಅವಳ ಪಪ್ಪ ಅವರಿಬ್ಬರಿಗೆ ಮಾತ್ರ ತಿನ್ನಿಸಬೇಕು ಎನ್ನುವುದು ಅವಳ ಧೋರಣೆ. ತುಂಬ ದಿನದ ನಂತರ ಲಹರಿಯನ್ನು ನೋಡಿ ಹೃದಯಾಳಿಗೂ ಸಂತೋಷವಾಗಿತ್ತು. ಹೇ ಅತ್ತೆ, ಅನು, ಅದ್ವಿ ಎಂದು ಮೊದಲು ಕೂಗಿದ್ದು ಲಹರಿಯೇ ಅವರೆಲ್ಲರನ್ನ ನೋಡಿ. ಮಮ, ಅಲ್ಲಿ ನೋಡಿ ಅತ್ತೆ ಬಂದಿದ್ದಾಳೆ, ಜೊತೆಗೆ ಅನು ಅದ್ವಿ ಕೂಡ. ಅವಳ ಖುಷಿ ಮತ್ತಷ್ಟು ಹೆಚ್ಚಾಯಿತು. ಮೂವರು ಅತ್ತ ಹೆಜ್ಜೆ ಹಾಕಿದ್ರೆ ಅದ್ವಿ ಮುಖ ಕುಂಬಳಕಾಯಿಯಷ್ಟು ದಪ್ಪವಾಯಿತು. ಅತ್ತ ತಿರುಗಿದಾಗ ಮೊದಲು ಕಂಡದ್ದು ಮಗಳ ದಪ್ಪನೆಯ ಮುಖವೇ ಸಾಮ್ರಾಟ್ಗೆ. ನಗುತ್ತಲೇ ಹತ್ತಿರ ಬಂದವಳನ್ನ ಕರೆದುಕೊಳ್ಳಲು ಹೋದ. ಆದರೆ ಸರಿದು ನಿಂತುಬಿಟ್ಲು. ಮಡದಿಯ ಮುಖ ನೋಡಿದ್ರೆ ಅವಳು ಅವನತ್ತಲೇ ನೋಡ್ತಿದ್ಲು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.